ಎಲ್ಲರಿಗೂ ನಮಸ್ಕಾರ. ಈ ಚಿಕ್ಕ ಮಾಹಿತಿ ನೋಡ್ಕೊಂಬರೋಣ. ರವಿ ಪ್ರದೋಷ ರವಿ ಪ್ರದೋಷ ವ್ರತ ಶಿವ ಪೂಜೆಯ ವೇಳೆ ಈ ತಪ್ಪುಗಳನ್ನು ಮಾಡಬೇಡಿ. ಮಾಘ ಮಾಸದ ಎರಡನೇ ಪ್ರದೋಷ ಇದು. ವ್ರತವು ಭಾನುವಾರದಂದು ಬರುವುದರಿಂದ ಇದನ್ನು ರವಿ ಪ್ರದೋಷ ವ್ರತ ಎಂದು ಕರೆಯುತ್ತಾರೆ. ಪ್ರದೋಷ ವ್ರತ ಆಚರಿಸಲು ಕೆಲವು ನಿಯಮಗಳಿವೆ ಮತ್ತು ಈ ನಿಯಮಗಳನ್ನು ಪಾಲಿಸದಿದ್ದರೆ ಪೂಜೆ ಮತ್ತು ಉಪವಾಸ ಎರಡರ ಫಲವೂ ಸಿಗುವುದಿಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ನೀವು ರವಿ ಪ್ರದೋಷ ವ್ರತವನ್ನು ಆಚರಿಸುತ್ತಿದ್ದರೆ ಈ ದಿನದಂದು ನೀವು ಈ ಕೆಲವು ವಿಷಯಗಳನ್ನು ಮನಸ್ಸಿನಲ್ಲಿಟ್ಟುಕೊಳ್ಳಬೇಕು. ಮಾಘ ಮಾಸದ ಶುಕ್ಲ ಪಕ್ಷದ ತ್ರಯೋದಶಿ ದಿನಾಂಕ ಫೆಬ್ರವರಿ ಒಂಬತ್ತು ಸಂಜೆ ಏಳು ಇಪ್ಪತ್ತೈದಕ್ಕೆ ಪ್ರಾರಂಭವಾಗುತ್ತದೆ. ಆದರೆ ಈ ದಿನಾಂಕವು ಫೆಬ್ರವರಿ ಹತ್ತರಂದು ಸಂಜೆ ಆರು ಐವತ್ತೇಳಕ್ಕೆ ಕೊನೆಗೊಳ್ಳುತ್ತದೆ. ಈ ರೀತಿಯಾಗಿ ರವಿ ಪ್ರದೋಷ ವ್ರತವನ್ನು ಫೆಬ್ರವರಿ ಒಂಬತ್ತನೇ ತಾರೀಕರಂದು ಭಾನುವಾರ ಆಚರಿಸಲಾಗುತ್ತದೆ. ಈ ದಿನ ಶಿವಪೂಜೆಯ ಮುಹೂರ್ತವು ಈ ಕೆಳಗಿನಂತಿರುತ್ತದೆ. ಪೂಜೆಗೆ ಶುಭ ಸಮಯ ಫೆಬ್ರವರಿ ಒಂಬತ್ತರಂದು ಸಂಜೆ ಏಳು ಇಪ್ಪತ್ನಾಲ್ಕರಿಂದ ಎಂಟು ನಲವತ್ತೆರಡರವರೆಗೆ. ರವಿ ಪ್ರದೋಷ ಉಪವಾಸದ ಸಮಯದಲ್ಲಿ ಈ ಕೆಲಸಗಳನ್ನು ಮಾಡಬೇಡಿ. ಪ್ರದೋಷ ಉಪವಾಸದ ದಿನದಂದು ಸಾತ್ವಿಕ ವಸ್ತುಗಳನ್ನು ಮಾತ್ರ ಸೇವಿಸಬೇಕು. ಈ ದಿನ ಯಾವುದೇ ರೀತಿಯ ನಕಾರಾತ್ಮಕ ಆಲೋಚನೆಗಳನ್ನು ಮನಸ್ಸಿನಲ್ಲಿ ತರಬಾರದು. ಪ್ರದೋಷ ಉಪವಾಸ ಆಚರಿಸುವ ವ್ಯಕ್ತಿಯು ಉಪ್ಪನ್ನು ಸೇವಿಸಬಾರದು. ಬದಲಾಗಿ ಹಣ್ಣುಗಳು ಮತ್ತು ನೀರನ್ನು ಮಾತ್ರ ಸೇವಿಸಿ. ನೀವು ಈ ಎಲ್ಲ ವಿಷಯಗಳನ್ನು ಮನಸ್ಸಿನಲ್ಲಿಟ್ಟುಕೊಂಡರೆ ಮಾತ್ರ ನಿಮ್ಮ ಉಪವಾಸವು ಸಂಪೂರ್ಣವಾಗಿದೆ ಎಂದು ಪರಿಗಣಿಸಲಾಗಿದೆ. ರವಿ ಪ್ರದೋಷದ ಉಪವಾಸದ ನಿಯಮಗಳು. ಪ್ರದೋಷ ಉಪವಾಸದ ದಿನ ಮಾಂಸ, ಮೀನು, ಮೊಟ್ಟೆ, ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಸೇವಿಸಬಾರದು. ಪ್ರದೋಷ ಉಪವಾಸದ ಸಮಯದಲ್ಲಿ ಮದ್ಯ, ಸಿಗರೇಟ್ ಮತ್ತು ಮಾದಕ ವಸ್ತುಗಳಿಂದ ದೂರವಿರಬೇಕು. ಪ್ರದೋಷ ಉಪವಾಸದ ದಿನ ಕಪ್ಪು ಬಟ್ಟೆಗಳನ್ನು ಧರಿಸಬಾರದು. ಪ್ರದೋಷ ವ್ರತದ ದಿನದಂದು ಯಾರನ್ನೂ ಅವಮಾನಿಸಬಾರದು, ಜಗಳವಾಡಬಾರದು ಅಥವಾ ಕೋಪಗೊಳ್ಳಬಾರದು. ಪ್ರದೋಷ ವ್ರತದ ದಿನದಂದು ಶಿವಲಿಂಗದ ಮೇಲೆ ಮುರಿದ ಅಕ್ಷತೆ, ಸಿಂಧೂರ, ಅರಿಶಿನ, ತುಳಸಿ, ಕೇದಿಗೆ ಹೂಗಳು ಅಥವಾ ತೆಂಗಿನಕಾಯಿಯನ್ನು ಅರ್ಪಿಸಬಾರದು. ಪ್ರದೋಷ ವ್ರತದ ದಿನ ಯಾರಿಗೂ ಸುಳ್ಳು ಹೇಳಬಾರದು.
ಸ್ನೇಹಿತರೆ, ಪ್ರದೋಷ ದಿನದ ಈ ಚಿಕ್ಕ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.